Suddi 3, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಮದ್ದೂರಿನ ಗಣೇಶೋತ್ಸವ ಮೆರವಣಿಗೆ ವೇಳೆ ನಡೆದ ಕಲ್ಲು ತೂರಾಟದ ವಿರುದ್ಧ ಹಾಗೂ ಹಿಂದೂಗಳ ಮೇಲೆ ನಡೆದ ಲಾಠಿ ಚಾರ್ಜ್ ಖಂಡಿಸಿ ನಾಗಮಂಗಲ ಬಿಜೆಪಿ ಘಟಕ ಹಾಗೂ ಹಿಂದೂ ಸಂಘಟನೆಗಳ ವತಿಯಿಂದ ನಾಗಮಂಗಲ ತಾಲೂಕು ಆಡಳಿತ ಸೌಧದ ಮುಂಭಾಗ ಸಾಂಕೇತಿಕ ಧರಣಿ ನಡೆಸಿ ದಂಡಾಧಿಕಾರಿಗಳ ಕಚೇರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂಬಂಧ ನಾಗಮಂಗಲ ಬಿಜೆಪಿ ಮುಖಂಡ ಮತ್ತು ವಕೀಲರಾದ ಸಿದ್ದಲಿಂಗಸ್ವಾಮಿ ಅವರು ಮಾತನಾಡಿ, ಮದ್ದೂರು ಘಟನೆ ಹೊಣೆಯನ್ನ ಗೃಹ ಸಚಿವರು, ಉಸ್ತುವಾರಿ ಸಚಿವರು ಹೊರಬೇಕು. ಮದ್ದೂರಿನಲ್ಲಿ ಪೊಲೀಸರು ಅಸಹಾಯಕರಾಗಿದ್ದಾರೆ. ಸರ್ಕಾರ ವೋಟ್ ಬ್ಯಾಂಕ್ ಆಗಿ ಈ ರೀತಿ ಒಂದು ಸಮುದಾಯವನ್ನು ಓಲೈಸುವ ಕೆಲಸ ಮಾಡುತ್ತಿದೆ ಎಂದು ಸರ್ಕಾರದ ವಿರುದ್ಧ ಗುಡುಗಿದರು.
ಹೋಯ್ತಾನೆ ಇದ್ದೀನಿ, ಕೇಳ್ತಾನೆ ಇದ್ದೀನಿ. ಬರ್ಕೊಟ್ಟವ್ರೆ ನೋಟಿಸ್ ಅಂತ. ದೇವನಾಥ ಮಾಡಿದ್ದೀನಿ, ಮಾಡಿದೆ, ಸೈನ್ ಆಗಿಲ್ಲ ಅಂತ.
ಗೃಹ ಸಚಿವರು ಏನೇ ಕೇಳಿದ್ರೂ ಗೊತ್ತಿಲ್ಲ ಎನ್ನುತ್ತಾರೆ. ಮದ್ದೂರಿನ ಘಟನೆ ರಾಜ್ಯವ್ಯಾಪಿ ಚರ್ಚೆಯಾಗುತ್ತಿದೆ. ಕೆರಗೋಡು, ನಾಗಮಂಗಲ ಬಿಟ್ಟು ಈಗ ಮದ್ದೂರಿಗೆ ಬಂದು ನಿಂತಿದೆ. ನಾವು ಹಿಂದೆ ಕರಾವಳಿ ಭಾಗದಲ್ಲಿ ಈ ರೀತಿ ಘಟನೆ ನೋಡುತ್ತಿದ್ದೆವು. ಈಗ ನಮ್ಮಲ್ಲಿಗೆ ಬಂದು ನಿಂತಿದೆ. ನಾವೆಲ್ಲ ಹಿಂದೂ ಧರ್ಮದವರು. ನಮ್ಮ ಸಂಸ್ಕೃತಿ, ನಮ್ಮ ಪದ್ಧತಿ, ಆಚಾರ ವಿಚಾರಗಳ ಮೇಲೆ ನಂಬಿಕೆ ಇಟ್ಟು ಬದುಕುವಂಥ ಜನ. ನಮಗೆ ಧಕ್ಕೆಯಾದ ಸಂದರ್ಭದಲ್ಲಿ ನಾವು ಎಲ್ಲರ ಪರವಾಗಿ ನಿಂತು ಜಿಲ್ಲೆಯ ಜನರ ಜೊತೆ ನಿಂತು ಹೋರಾಡುತ್ತೇವೆ. ಈ ಸರ್ಕಾರದಲ್ಲಿ ಪೊಲೀಸರು ಅಸಹಾಯಕರಾಗಿದ್ದಾರೆ. ಅವರ ಹಿಂದೆ ಸರ್ಕಾರ ನಿಂತಿದೆ. ಒಂದು ವರ್ಗದ ಮತಗಟ್ಟಿ ಮಾಡಿಕೊಳ್ಳೋಕೆ ರಾಜ್ಯ ಸರ್ಕಾರ ಈ ರೀತಿ ಮಾಡುತ್ತಿದೆ ಎಂದು ಆರೋಪ ಮಾಡಿದರು.
ಗಣಪತಿ ವಿಸರ್ಜನಾ ಸಮಯದಲ್ಲಿ ಇವತ್ತು ಯಾವ ಮಟ್ಟಕ್ಕೆ ನಾವು ಬದುಕ್ತಾ ಇರೋದು, ಭಾರತದಲ್ಲಿದ್ದೀವೋ, ಪಾಕಿಸ್ತಾನದಲ್ಲಿದ್ದೀವೋ, ಆಫ್ಘಾನಿಸ್ತಾನದಲ್ಲಿದ್ದೀವೋ, ತಾಲಿಬಾನ್ಲಿದ್ದೀವೋ ಅನ್ನೋ ಪ್ರಶ್ನೆ ಪ್ರತಿಯೊಬ್ಬರಲ್ಲೂ ಅನುಮಾನ ಕಾಡ್ತಾ ಇದೆ. ನಮ್ಮ ಹಿಂದೂಗಳಲ್ಲಿ ನಾವು ಒಂದು ಪೂಜೆ ಮಾಡೋಕ್ಕೂ ಪರ್ಮಿಷನ್ ತಗೋಬೇಕು, ಕುತ್ಕೊಳ್ಳೋಕೆ ಪರ್ಮಿಷನ್ ತಗೋಬೇಕು, ಗಣಪತಿ ಬಿಡೋದಕ್ಕೆ ಪರ್ಮಿಷನ್ ತಗೋಬೇಕು, ನಾಳೆ ನಾಮ ಹಾಕೊಳ್ಳೋಕೆ ಪರ್ಮಿಷನ್ ತಗೋಬೇಕು, ನಾಳೆ ಟವಲ್ ಹಾಕೊಳ್ಳೋಕೆ ಪರ್ಮಿಷನ್ ತಗೋಬೇಕು. ಇದು ಹಿಂದೂ ರಾಷ್ಟ್ರನ? ನಾವು ಇರೋದು ತಾಲಿಬಾನ್ ಇಲ್ಲ ಅಥವಾ ಪಾಕಿಸ್ತಾನದಲ್ಲಿದ್ದೀವ, ಭಾರತದಲ್ಲಿದ್ದೀವ ಅನ್ನೋ ಒಂದು ಅನುಮಾನ ದಟ್ಟವಾಗಿ ಕಾಡ್ತಾ ಇದೆ ನಮಗೆ. ಏನ್ ಹೇಳ್ತಾರೆ, ಸಣ್ಣ ಪುಟ್ಟ ಕಲ್ಲು ಬಿದ್ದಿದೆ ಅಷ್ಟೇ ಹೊರತು ಏನು ಅಹಿತಕರ ಘಟನೆ ಆಗಿಲ್ಲ ಅಂತ ಹೇಳ್ತಾರೆ. ಹಂಗಂದ್ರೆ ಪೊಲೀಸ್ ಇಲಾಖೆ ಕಾರ್ಯನಿರ್ವಹಿಸ್ತಾ ಇದೆಯಾ ಈ ರಾಜ್ಯದಲ್ಲಿ? ಈ ರಾಜ್ಯದಲ್ಲಿ ಕಾರ್ಯನಿರ್ವಹಿಸ್ತಾ ಇದೆಯಾ ಇದ್ರೆ ಅವ್ರಿಗೆ ಕಲ್ಲು ಎಸೆಯುವ ಮುಂಚೆ ಪೂರ್ವಭಾವಿಯಾಗಿ ಯಾವುದೇ ಇಂಟೆಲಿಜೆಂಟ್ ರಿಪೋರ್ಟ್ ಇರಲಿಲ್ವಾ? ಅವರೇ ಸರ್ಕಾರನೇ ಒಪ್ಕೊಂಡಿದೆ ಇವತ್ತು ಪೂರ್ವ ನಿಯೋಜಿತ ಕ್ರಮ ಅಂತ. ಪೂರ್ವ ನಿಯೋಜಿತ ಅಂದಮೇಲೆ ಇವರು ಅದಕ್ಕೆ ಎಲ್ಲ ಯಾವ ರೀತಿ ಇಂಟೆಲಿಜೆಂಟ್ ಫೇಲ್ಯೂರ್ ಆಗಿದೆ ಮತ್ತು ರಾಜ್ಯ ಸರ್ಕಾರ ಕೇವಲ ಯಾವುದೋ ಒಂದು ಧರ್ಮವನ್ನ, ಯಾವುದೋ ಒಂದು ಕೋಮಿನ ಜನಾಂಗವನ್ನ ಓಲೈಸ್ಕೊಳ್ಳೋಕ್ಕೋಸ್ಕರವಾಗಿ ಇವತ್ತು ಬಹುಸಂಖ್ಯಾತರಾದಂಥ ನಮ್ಮ ಹಿಂದೂಗಳಿಗೆ, ನಮ್ಮ ಹಿಂದೂಗಳ ಭಾವನೆಗೆ, ನಮ್ಮ ಭಕ್ತಿ ಭಾವಕ್ಕೆ, ನಮ್ಮ ರೂಢಿ ಸಂಪ್ರದಾಯಕ್ಕೆ ಇವತ್ತು ಧಕ್ಕೆ ತರುವಂಥ ಕ್ರಮವನ್ನು ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿಯವರು ಹೇಳ್ತಾರೆ ಮುಸಲ್ಮಾನರು.
ಪ್ರತಿಭಟನೆಯಲ್ಲಿ ಬಿಜೆಪಿ ಪಕ್ಷದ ಕಾರ್ಯಕರ್ತರು ಹಾಗೂ ಹಿಂದೂ ಪರ ಸಂಘಟನೆಯ ಕಾರ್ಯಕರ್ತರು ಭಾಗವಹಿಸಿದ್ದರು.
Suddi 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.